ಮೀಡಿಯಾದವ್ರು.
ಅಟೆಂಡೆನ್ಸ್ ಎಲ್ಲಪ್ಪ?
ಮೇಲೆ ಚೆಕ್ ಮಾಡು, ಮೇಲೆ ಮೇಲೆ ಚೆಕ್ ಮಾಡು.
ಈ ಕಡೆದ.
ಅವ್ರು ಯಾರು ಅಂತ ಕೇಳಲಿ ಮೇಡಮ್ ಅವರು.
MR ಅಂತ ಹೇಳ್ಬಿಟ್ಟು Srinivasapura ಲೋಕಸಭಾ ಕ್ಷೇತ್ರ 144 ಇಲ್ಲಿಗೆ ARO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಲೋಕಸಭಾ ಮತ್ತು ಕ್ಷೇತ್ರದಲ್ಲಿ 5 ಚೆಕ್ ಪೋಸ್ಟ್ಗಳು ಬರ್ತವೆ. ಅದೇ ರೀತಿ ಈಗ ಈ ಚೆಕ್ ಪೋಸ್ಟನ್ನು ನಾನು ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದೀನಿ ಚೆನ್ನೈಗಾರಿಪಲ್ಲಿಗೆ. ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ನಾವು. ಎಲ್ಲ ಡಿಪಾರ್ಟ್ಮೆಂಟಿಂದ ಒಬ್ಬ ಸ್ಟಾಫ್ನ ಡೆಪ್ಯೂಟ್ ಮಾಡಿದ್ದೀವಿ, ಪೊಲೀಸಿಂದ, ಎಕ್ಸೈಸಿಂದ ಮತ್ತು ಬೇರೆ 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 ಇಲಾಖೆಗಳಿಂದ ನಾವು ಡ್ರಾ ಮಾಡಿ ಇಲ್ಲಿ ಈ ಮಾರ್ಗವಾಗಿ ಆಯ್ದು ಹೋಗುವಂಥ ಅಥವಾ ನಮ್ಮ ರಾಜ್ಯದ ಹೊರಗಡೆ ಭಾಗದಿಂದ ಒಳಗಡೆ ಬರುವಂತಹ ಎಲ್ಲ ವಾಹನಗಳನ್ನ ತಪಾಸಣೆ ಮಾಡಲಾಗುತ್ತಿದೆ. ಯಾವುದೇ ರೀತಿಯ ಚುನಾವಣಾ ನೀತಿ ಸಂಹಿತೆಯನ್ನು ವೈಲೇಟ್ ಮಾಡದಿರೋ ಹಾಗೆ ಕಾಪಾಡಲು ನಾವು ಈ ಚೆಕ್ ಪೋಸ್ಟ್ಗಳಲ್ಲಿ ಎಲ್ಲ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ಕಾರ್ಯನಿರ್ವಹಿಸ್ತಾ ಇರ್ತೇವೆ.